ಈ ದೇವಿ ಎಲ್ಲರ ದೇವಿಯರಿಗಿಂತ ಬೇಗ ಅನುಗ್ರಹ ಮಾಡೋಳು. ಈ ದೇವತೆ ಅನುಗ್ರಹ ಅಂದರೆ ಏನು ಅಂತ ಹೇಳಿದರೆ ರಾಜಯೋಗ ಪ್ರಾಪ್ತಿಯಾಗುತ್ತೆ. ಒಂದು ಎಕ್ಸಾಂಪಲ್ ಏನು ಅಂದರೆ, ರಾಜರಾಜ ಚೋಳ ಅವನು ಅಧಿಕಾರವಿಲ್ಲದೆ ಹತಾಶನಾದಾಗ ದೇವಿಯಲ್ಲಿ ದರ್ಶನ ಕೊಟ್ಟ ರಾಜ್ಯದ ಯೋಗವನ್ನು ಅನುಗ್ರಹ ಮಾಡ್ತಾಳೆ. ಈ ನವರಾತ್ರಿಯಲ್ಲಿ ಜಾಸ್ತಿ ಶಕ್ತಿ ದೇವತೆಯಾದ ಸಪ್ತಮಾತೃಕೆಯರನ್ನು ಆರಾಧನೆ ಮಾಡ್ತಾರೆ. ಈ ದೇವತೆ ಉಪಾಸನೆ ಮಾಡೋದ್ರಿಂದ ಏನಾಗುತ್ತೆ, ವಿಷ್ಣು ಲಕ್ಷ್ಮೀ ತತ್ವವೂ ಇರೋದ್ರಿಂದ ಧನವೃದ್ಧಿ ಆಗುತ್ತೆ, ಶ್ರೇಯಸ್ಸುಂಟಾಗುತ್ತೆ. ವಾಮಾಚಾರದಿಂದ ಆಗೋ ಅನಾಹುತಗಳನ್ನು ಆ ದೇವಿ ತಡಿತಾಳೆ, ಶತ್ರು ಸಂಹಾರಿಣಿ ಸಮೇತ. ಸೊ ಇವಳು ಬಲದ ದೇವತೆ. ಹಾಗೆ ಆ ದೇವಿಯ ಒಂದು ಆಯುಧ ನೇಗಿಲು ಸಮೇತ. ಆಷಾಢ ನವರಾತ್ರಿ ಅಂದರೆ ಏನು? ಒಂದು ಜೀವ ನವರಂಧ್ರಗಳ ಮಧ್ಯೆ ಕತ್ತಲೆಯಲ್ಲಿರುತ್ತೆ ರಾತ್ರಿ. ಆ ಜೀವ ಹೊರಗೆ ಬರುವುದನ್ನು ವಿಜಯದಶಮಿ ಅಂತಾರೆ, ಪ್ರಪಂಚವನ್ನು ನೋಡೋದು. ಹಾಗೆ ಸಾಧನಾ ಮಾರ್ಗದಲ್ಲಿ ಈ ನವರಾತ್ರಿಯನ್ನು ಅನುಷ್ಠಾನದ ನವರಾತ್ರಿ ಅಂತೀವಿ. ಶರನ್ನವರಾತ್ರಿ, ಆಷಾಢ ನವರಾತ್ರಿ. ಶರನ್ನವರಾತ್ರಿ ಮಹಿಷಾಸುರನನ್ನು ದಮನ ಮಾಡಿದ್ದು. ಆಷಾಢ ನವರಾತ್ರಿಯನ್ನು ಗುಪ್ತ ನವರಾತ್ರಿ ಅಂತಲೂ ಕರಿತೀವಿ. ಈ ನವರಾತ್ರಿಯಲ್ಲಿ ಜಾಸ್ತಿ ಶಕ್ತಿ ದೇವತೆಯಾದ ಸಪ್ತಮಾತೃಕೆಯರನ್ನು ಆರಾಧನೆ ಮಾಡ್ತಾರೆ. ಮೇಯ್ನಾಗಿ ವಾರಾಹಿ ನವರಾತ್ರಿ ಅಂತಲೂ ಇದನ್ನು ಕರೀತಾರೆ ತಮಿಳುನಾಡಲ್ಲಿ. ಕರ್ನಾಟಕದಲ್ಲಿ ಇದನ್ನು ಚಾಮುಂಡಿಯ ಉಪಾಸನೆ, ಸಪ್ತಮಾತೃಕೆಯಲ್ಲಿ ಏಳನೇ ಅವಳು ಅವಳು ಚಾಮುಂಡ, ಬ್ರಾಹ್ಮಿ, ಮಾಹೇಶ್ವರಿ, ವೈಷ್ಣವಿ, ಕೌಮಾರಿ, ವಾರಾಹಿ, ಇಂದ್ರಾಣಿ, ಚಾಮುಂಡ ಅಂಥೇಳಿ ಏಳು ಸಪ್ತಮಾತೃಕೆಯರು. ಆ ಸಪ್ತಮಾತೃಕೆಯರ ಆರಾಧನೆಯೇ ನವರಾತ್ರಿ. ವಿಷ್ಣುವಿನ ಅಂಶದಿಂದ ಹುಟ್ಟಿದವಳು ವೈಷ್ಣವಿ, ಶಿವನ ಅಂಶದಿಂದ ಹುಟ್ಟಿದವಳು ಮಾಹೇಶ್ವರಿ, ಕುಮಾರನ ಅಂಶದಿಂದ ಹುಟ್ಟಿದವಳು ಕೌಮಾರಿ, ವಾರಾಹ ಅಂಶದಿಂದ ಹುಟ್ ಹುಟ್ಟಿದವಳು ವಾರಾಹಿ, ಬ್ರಹ್ಮನ ಅಂಶದಿಂದ ಹುಟ್ಟಿದವಳು ಬ್ರಾಹ್ಮಿ, ಇನ್ನೊಂದು ಚಂಡಿಕಾ ಅಂಶದಿಂದ ಹುಟ್ಟಿದವಳು ಚಾಮುಂಡ, ಮತ್ತು ಇಂದ್ರನ ಅಂಶದಿಂದ ಹುಟ್ಟಿದವಳು ಇಂದ್ರಾಣಿ. ಈ ಏಳು ಲೋಕದ ದೇವತೆಗಳಿವರು. ನಮ್ಮ ಲೋಕದ ದೇವತೆ ವಾರಾಹಿ. ಹಾಗಾಗಿ ವಾರಾಹಿ ಅಂದರೆ ಕಾಡಹಂದಿ, ಅಂದರೆ ಅದು ಉತ್ತಿ ತಿನ್ನುತ್ತೆ ಅಂತ. ನಮ್ಮ ದೇಶ ಭೂಮಿ ಕರ್ಮಭೂಮಿ ಆದ್ದರಿಂದ ಇಲ್ಲಿ ಏನೇ ಬೆಳಿಬೇಕಾದ್ರೂ ಉತ್ತಿ ಬೆಳಿಬೇಕು. ನೇಗಿಲಲ್ಲಿ ಉತ್ತಿಬಿಟ್ಟು ಅದಕ್ಕೆ ಬೀಜವನ್ನು ಹಾಕ್ತೀವಿ. ಹಾಗೆ ಆ ದೇವಿಯ ಒಂದು ಆಯುಧ ನೇಗಿಲು ಸಮೇತ. ವಾರಾಹಿ ಅಂತ ಹೇಳಿದರೆ ಏನವಳು ಅಂತ. ಈ ಲಲಿತಾ ಸಹಸ್ರನಾಮದಲ್ಲಿ ಶ್ರೀಯಂತ್ರದ ಟಾಪ್ ಮೋಸ್ಟನ್ನು ರಾಜರಾಜೇಶ್ವರಿ, ಮಧ್ಯಬಿಂದುವನ್ನು ಶಿವಶಕ್ತಿಯ ಸಂಯೋಗ ಅಂದರೆ ಪರಬ್ರಹ್ಮ ಸ್ವರೂಪ ಅಂತೀವಿ ಬಿಂದುವನ್ನು.
ಹೇಗೆ ಶಿವ ಶಿವನ ಶ್ಲೋಕದಲ್ಲಿ ಓಂಕಾರ ಬಿಂದು ಸಂಯುಕ್ತಂ ನಿತ್ಯಂ ಧ್ಯಾಯಂತಿ ಯೋಗಿನ, ಯಾವ ಬಿಂದುವನ್ನು ಯೋಗಿಗಳು ಅನುಷ್ಠಾನ ಮಾಡ್ತಾರೋ ಅಥವಾ ಚಿತ್ಪ್ರಭೆಯನ್ನು ಅನುಷ್ಠಾನ ಮಾಡ್ತಾರೋ, ಯಾವುದನ್ನು ಚಿತ್ಕಲೆ ಅಂತ ಕರಿತೀವಿ. ಹಾಗಾಗಿ ಕಾಮಾಕ್ಷಿಯ ಕಿರೀಟದಲ್ಲಿ ಚಂದ್ರಕಲೆ ಉಂಟು, ಅದನ್ನು ಚಿತ್ಕಲೆ ಅಂತಲೂ ಶಾಸ್ತ್ರದಲ್ಲಿ ವರ್ಣನೆ ಮಾಡ್ತೀವಿ. ಆ ಇಡೀ ಶ್ರೀಯಂತ್ರದ ಎರಡನೆಯ ಚಕ್ರ ಕಿರಿಚಕ್ರ ಅಂತ ತ್ರಿಕೋನಾಕಾರದಲ್ಲಿರುತ್ತೆ. ತ್ರಿಶಕ್ತಿಗಳ ಸಮ್ಮಿಲನೆ, ಮಹಾಲಕ್ಷ್ಮಿ, ಮಹಾಕಾಳಿ, ಮಹಾಸರಸ್ವತಿ. ಈ ಮಧ್ಯದ ಅದನ್ನು ಶಕ್ತಿ ಅಂತೀವಿ. ದೇ ದಂಡನಾಥ ಸಮಾಶ್ರಿತ, ದಂಡನಾಥ ಅಂದರೆ ಯಮನಿಂದ ಅರ್ಚನೆ ಮಾಡಲು ಪಡವಳು, ಹಾಗಾಗಿ ಅವಳು ವಾರಾಹಿ. ಈ ದೇವತೆ ಅನುಗ್ರಹ ಅಂದರೆ ಏನು ಅಂತ ಹೇಳಿದರೆ, ಇದು ರಾಜರಾಜೇಶ್ವರಿಯ ಹೋಮ್ ಮಿನಿಸ್ಟರ್, ಅಂದರೆ ದಂಡನಾಯಕಿ, ಅವಳ ಪಡೆ ಅಥವಾ ಅವಳ ಏನು ಸೋಲ್ಜರ್ಸಿನ ಹೆಡ್ ಅಂತಲೂ ಹೇಳ್ಬೋದು. ಆ ಈ ಶ್ರೀಯಂತ್ರದಲ್ಲಿ ಬರುವ ಎಲ್ಲ ಶಕ್ತಿ ದೇವತೆಗಳ ದಂಡನಾಯಕಿ ಅಥವಾ ದ ದಂಡ ಸೇನಾಧಿಪತಿ ಅಂದರೆ ವಾರಾಹಿ. ಹ್ಞೂ ರಾಜರಾಜೇಶ್ವರಿಯ right hand Varahi, left hand Kali ಅಂತ ಹೇಳಿ ಶಾಸ್ತ್ರದಲ್ಲಿ ಹೇಳ್ತೀವಿ. ಆ ವಾರಾಹಿ ಶಿವ ಮತ್ತು ಶಕ್ತಿಯ ಸಂಕೇತ, ಜೊತೆಗೆ ವಿಷ್ಣುವಿನ ವಾರಾಹ ಅಂಶದಿಂದ ಭೂಭಾರವನ್ನು ಕಡಿಮೆ ಮಾಡಲಿಕ್ಕೆ ಎತ್ತಿದ ಅವತಾರ ವಾರಾಹ ಅವತಾರ. ಆ ಅಂಶದಿಂದ ಅವಳು ಹುಟ್ಟಿದ್ರಿಂದ ವಾರಾಹಿ. ಈ ದೇವತೆ ಉಪಾಸನೆ ಮಾಡೋದ್ರಿಂದ ಏನಾಗುತ್ತೆ? ಲಕ್ಷ್ಮೀ ತತ್ವ, ಯಾಕಂದರೆ ವಿಷ್ಣು ಲಕ್ಷ್ಮೀ ತತ್ವವೂ ಇರೋದ್ರಿಂದ ಧನವೃದ್ಧಿ ಆಗುತ್ತೆ, ಶ್ರೇಯಸ್ಸುಂಟಾಗುತ್ತೆ. ಶಿವತತ್ವ ಇರೋದ್ರಿಂದ ವಾರಾಹಿಗೆ ತ್ರಿನೇತ್ರಗಳಿರೋದ್ರಿಂದ ನಮ್ಮ ಆಜ್ಞಾಚಕ್ರ ಆ್ಯಕ್ಟಿವ್ ಆಗ್ತದೆ, ಜ್ಞಾನದ ಸಂಕೇತ ಸಮೇತ. ಇನ್ನೊಂದು ಈ ವಾಮಾಚಾರ ಅಂತೇನು ಹೇಳ್ತೀವಿ, ಅಥರ್ವವೇದದಿಂದ ಆಗೋ ಅನಾಹುತಗಳನ್ನು ಆ ದೇವಿ ತಡಿತಾಳೆ, ಶತ್ರು ಸಂಹಾರಿಣಿ ಸಮೇತ. ಹಾಗಾಗಿ ಅವಳಲ್ಲಿ ದಂಡವು, ದಂಡ ಅಂದರೆ ಧರ್ಮದ ಸಂಕೇತ, ಅಧರ್ಮವನ್ನು ನಾಶ ಮಾಡೋ ಸಂಕೇತ. ಇನ್ನೊಂದು, ಈ ದೇವಿ ಎಲ್ಲ ದೇವಿಯರಿಗಿಂತ ಸಪ್ತಮಾತೃಕೆಯಲ್ಲಿ ಬೇಗ ಅನುಗ್ರಹ ಮಾಡೋಳು. ಹಾಗಾಗಿ ಅವಳಿಗೆ ಶ್ರೇಷ್ಠ ಯಾವುದು? ಪಂಚಮಿ, ಅಷ್ಟಮಿ, ಅಮಾವಾಸ್ಯೆ, ಹುಣ್ಣಿಮೆ ವಾರಾಹಿ ಅನುಷ್ಠಾನಕ್ಕೆ ಅತಿ ಶ್ರೇಷ್ಠ. ಹ್ಞೂ ಆಮೇಲೆ ಈ ಐದು ಗಣಪತಿಯ ಶಕ್ತಿ ಒಟ್ಟಿಗೆ ಸೇರಿಸಿದರೆ ಒಂದು ವಾರಾಹಿಯ ಶಕ್ತಿ ಆಗ್ತದೆ. ಹಾಗಾಗಿ ಅವಳು ಎಲ್ಲ ಗ ದೇವಿ ಗಣಗಳ ಅಧಿಪತಿಯವಳು. ಹೇಗೆ ಗಣೇಶನನ್ನು ನಾವು ಆರಾಧನೆ ಮಾಡ್ತೀವಿ, ಅದಕ್ಕೆ ಇನ್ನೊಂದು ಕ ತಮಿಳ್ನಾಡಲ್ಲಿ ಅವಳನ್ನು ಪಂಚವಿನಾಯಕಿ ಅಂತ ಹೇಳ್ತಾರೆ. ಗಣಪತಿಯ ಸ್ತ್ರೀ ರೂಪ ವಿನಾಯಕಿ ರೂಪ ಅಂತ ಐದು ವಿನಾಯಕಿಯರನ್ನು ಸೇರಿಸಿದರೆ ವಾರಾಹಿಯ ಬಲಕ್ಕೆ ಸಮಾನ. ಸೊ ಇವಳು ಬಲದ ದೇವತೆ ಮತ್ತು ಅಧಿಕಾರದ ದೇವತೆ. ಈ ರಾಜಕಾರಣದಲ್ಲಿ ಅವಳ ಆರಾಧನೆ ಮಾಡೋದ್ರಿಂದ ರಾಜಯೋಗ ಪ್ರಾಪ್ತಿಯಾಗುತ್ತೆ. ಒಂದು ಎಕ್ಸಾಂಪಲ್ ಏನು ಅಂದರೆ, ಈ ತಂಜಾವೂರಲ್ಲಿರೋ ಪೆರಿಯ ಕೋಯಿಲ್ ಅಂತ ಜಗತ್ತಲ್ಲಿ ಅತೀ ದೊಡ್ಡ ಶಿವನ ದೇವಸ್ಥಾನ. ಅಲ್ಲಿರೋ ರಾಜರಾಜ ಚೋಳ, ನಾವೆಲ್ಲ ಅವರ ಹೆಸರು ಕೇಳಿದ್ದೀವಿ. ಅವನು ಅಧಿಕಾರವಿಲ್ಲದೆ ಹತಾಶನಾದಾಗ ಕಾಡಹಂದಿ ರೂಪದಲ್ಲಿ ದೇವಿಯಲ್ಲಿ ಉದ್ ದರ್ಶನ ಕೊಟ್ಟು ಅಲ್ಲಿ ಇವತ್ತು ಉದ್ಭವ ಮೂರ್ತಿ ಇದೆ, ಅಲ್ಲಿಯ ಕ್ಷೇತ್ರಪಾಲಿನಿ ಅವಳು. ಆ ದೇವಿ ಅವನಿಗೆ ಯೋಗವನ್ನು, ಏನು ರಾಜ್ಯದ ಯೋಗವನ್ನು ಅನುಗ್ರಹ ಮಾಡ್ತಾಳೆ. ಮತ್ತು ವಾರಾಹಿಯನ್ನು ಇನ್ನೊಮ್ಮೆ ಭೈರವ ಪತ್ನಿ ಅಂತಲೂ ಕಾಶಿಯಲ್ಲಿ ಹೇಳ್ತಾರೆ. ಯಾಕೆ ಕಾಲಭೈರವ ಅಷ್ಟಭೈರವರ ಮೇಲೆ ರಕ್ಷಣೆ ಮಾಡಿದರೆ ಭೂಮಿಯ ಮೇಲೆ, ಹಂದಿ ಅನ್ನೋದು ಭೂಮಿ ಒಳಗಿರೋದನ್ನೆಲ್ಲ ಕ್ಲೀನ್ ಮಾಡೋದು ಆ ರೂಪ. ಸೊ ಅಲ್ಲಿ ಕಾಶಿಯಲ್ಲಿ ಭೂಗರ್ಭದಲ್ಲಿ ವಾರಾಹಿ ಇದ್ದಾಳೆ ಉದ್ಭವ ರೂಪದಲ್ಲಿ. ಕಾಶಿಯ ವಾರಾಹಿಯ ಸ್ಪೆಷಾಲಿಟಿ ಏನಂದರೆ ಅವಳನ್ನು ನೇರ ನೋಡುವಾಗಿಲ್ಲ, ಬಾವಿ ಆಕಾರದಿಂದ ಮೇಲಿಂದ ನೋಡಬೇಕು ಬಿಟ್ಟರೆ ಅವಳ ನೇರ ದೃಷ್ಟಿ ಅಗ್ನಿದೃಷ್ಟಿಯಂತೆ. ಹಾಗಾಗಿ ಅವಳನ್ನು ನೇರ ನೋಡಲಿಕ್ಕಾಗೋದಿಲ್ಲ ಕಾಶಿಯಲ್ಲಿ. ಇವತ್ತು ಅಲ್ಲಿ ಮೂರರಿಂದ ಐದು ಗಂಟೆ ಒಳಗೆ ಅಲ್ಲಿ ಪೂಜೆ ಮಾಡ್ತಾರೆ. ಹ್ಞೂ ಅಲ್ಲಿಯ ಕ್ಷೇತ್ರಪಾಲಿನಿ ಅಂತಲೂ ವಾರಾಹಿಯನ್ನು ಕರೀತಾರೆ. ಮತ್ತು ಈ ವಾರಾಹಿ ನಮ್ಮ ಭೂಮಿಯ ಅಧಿದೇವತೆ, ಅದಕ್ಕೆ ಅವಳನ್ನು ಭೂವಾರಾಹಿ ಅಂತಲೂ ಕರೀತಾರೆ. ಈ ಆಷಾಢ ನವರಾತ್ರಿಯಲ್ಲಿ ಅನುಷ್ಠಾನಕ್ಕೆ ಸಂಬಂಧಪಟ್ಟಿದ್ದು ಅಧ್ಯಯನ ಮತ್ತು ಅನುಷ್ಠಾನ ಆಷಾಢ ಮಾಸದಲ್ಲಿ ಮಾಡಬೇಕಂತೆ. ಯಾಕೆ ಯಾಕೆ ಅಂದರೆ ಹಿಂದೆ ಈಗೆಲ್ಲ ಕಂಪನಿ ಬಿಸ್ನೆಸ್ ಎಲ್ಲ ಇದೆ, ಹಿಂದೆ ಎಲ್ಲರೂ ಕೃಷಿಯನ್ನೇ ಆಧಾರವಾಗಿಟ್ಕೊಂಡಿದ್ರು. ಈ ಮಳೆಗಾಲದ ಸಮಯ ಆಷಾಢ, ಆಷಾಢ ಮಾಸದಲ್ಲಿ ಚಾತುರ್ಮಾಸ, ಆಷಾಢ ಮುಗಿದ ಮೇಲೆ ಸುಮಾರು ಆ ಚಾತುರ್ಮಾಸಾದಿಗಳನ್ನು ಶುರು ಮಾಡ್ತಾರೆ. ಈ ಮಳೆಗಾಲದಲ್ಲಿ ಸಮಯ ಹಾಳು ಮಾಡಬಾರ್ದು ಅಂಥೇಳಿ ಹಿಂದಿನವರು ಏನು ಮಾಡ್ತಿದ್ರು, ಅಧ್ಯಯನ ಮತ್ತು ಅನುಷ್ಠಾನಾದಿಗಳನ್ನು ಮಾಡ್ತಿದ್ರು. ಅಧ್ಯಯನ ಮಾಡಿಬಿಟ್ಟು ಆಷಾಢದಲ್ಲಿ, ಶ್ರಾವಣದಲ್ಲಿ ಅದನ್ನು ಶ್ರವಣ ಇನ್ನೊಬ್ಬರಿಗೆ ಹೇಳ್ತಾ ಇದ್ರು. ಆಮೇಲೆ ನವರಾತ್ರಿಯ ಟೈಮಲ್ಲಿ ಅದನ್ನು ಅನುಷ್ಠಾನ ಮಾಡ್ತಿದ್ರು. ದೀಪಾವಳಿಗೆ ಜ್ಞಾನದ ಸಂಕೇತ, ಆ ಬೆಳಕು ಪ್ರಾಪ್ತಿಯಾಗುತ್ತೆ ಅನ್ನೋದು ಹಿಂದಿನವರ ಒಂದು ಕಲ್ಪನೆ. ಸೊ ಆಷಾಢ ಮಾಸದ ಅನುಷ್ಠಾನ ಅಂಥೇಳಿ ಆಷಾಢ ನವರಾತ್ರಿಯನ್ನು ಮಾಡ್ತಾರೆ. ಈ ನವರಾತ್ರಿಯನ್ನು ವಾರಾಹಿ ನವರಾತ್ರಿ ಅಥವಾ ಸಪ್ತಮಾತೃಕಾ ನವರಾತ್ರಿ ಅಂತೀವಿ. ಹಾಗಾಗಿ ಕರ್ನಾಟಕದ ಅಧಿದೇವತೆ ಭುವನೇಶ್ವರಿಯ ಆರಾಧನೆ ಅಥವಾ ಚಾಮುಂಡೇಶ್ವರಿಯ ಆರಾಧನೆಯನ್ನು ಆಷಾಢ ಶುಕ್ರವಾರದ ದಿನ ಈ ಆಷಾಢ ಮಾಸದಲ್ಲಿ ಜನ ಮಾಡ್ತಾರೆ. ಇದು ಇದರ ಹಿಂದಿನ ರಹಸ್ಯ.
भ्यश्च वो नमो नमः पुञ्जिष्टेभ्यो निषादेभ्यश्च वो नमो नम इषुकृद्भ्यो धन्वकृद्भ्यश्च वो नमो नमो मृगयुभ्यः श्वनिभ्यश्च वो नमो नमः श्वभ्यः श्वपतिभ्यश्च वो नमः। नमो भवाय च रुद्राय चान्मानो रुद्रभामितो मधीर्हविष्मन्तो नमसा विधेमते। आरात्ते नोऽग्न उत पूरुषघ्ने क्षयद्वीराय सुम्नमस्मे ते अस्तु। रक्षा च नो अधि च देव ब्रूह्यधा च नः शर्म यच्छद्विबर्हाः।